Hello everyone, welcome back to my YouTube channel. ಸ್ನೇಹಿತರೆ, ಸ್ವಲ್ಪ ಶಾಪಿಂಗ್ ಇತ್ತು, ತುಮಕೂರಿಗೆ ಹೋಗಿದ್ವು. ಇದು ತುಮಕೂರಿನ government bus stand, Devaraja Urs bus ನಿಲ್ದಾಣ. ನೋಡಿ ಸ್ನೇಹಿತರೆ, ಎಲ್ಲ ಫೆಸಿಲಿಟಿ ಮಾಡಿದ್ದಾರೆ. ಹೇಳಬೇಕು ಅಂದರೆ ತುಂಬ ಚೆನ್ನಾಗೈತೆ. ಆದರೆ ಏಜ್ ಆಗಿರೋರ್ಗಾದರೆ ಯಾವ ಸ್ಟ್ಯಾಂಡಲ್ಲಿ ಯಾವ ಬಸ್ ನಿಂತ್ಕೊಳುತ್ತೆ ಅನ್ನೋದು ಗೊತ್ತಾಗಲ್ಲ. ಅಷ್ಟು ಬಿಟ್ಟರೆ ಪ್ರತಿಯೊಂದೂ ಸಹ ಚೆನ್ನಾಗಿದೆ. ಅದೇ ರೀತಿ ನಾವು ಬಸ್ ಸ್ಟ್ಯಾಂಡ್ ಮುಗಿಸ್ಕೊಂಡು ಒಂದು ಜ್ಯುವೆಲರ್ಸ್ ಅಂಗಡಿಗೆ ಹೋಗಬೇಕಿತ್ತು, ಅಲ್ಲಿ ಹೋದ್ವಿ. ಅಲ್ಲಿ ಏನೇನೋ ತಗೊಳೋದಿತ್ತು, ತಗೊಂಡು ನೋಡಿ ಸ್ನೇಹಿತರೆ, ಯಾವ ರೀತಿ ಇದ್ದಾವೆ ಜ್ಯುವೆಲರ್ಸ್ಗಳು ಅನ್ನೋದನ್ನು. ಏನೇನು ಬೇಕೋ ತಗೊಂಡು ಅಲ್ಲಿಂದ ಒಳ್ಳೊಳ್ಳೆ ಕಲೆಕ್ಷನ್ ಸರಗಳಿದ್ವು, ತುಂಬ ಚೆನ್ನಾಗಿದ್ವು. ಆದರೆ ನಾವೇನು ತಗೊಳಕ್ಕೆ ಹೋಗಿರಲಿಲ್ಲ, ನಾವೇನೋ ಚಿಕ್ಕದು ಐಟಮ್ ತೊಗೋಬೇಕಿತ್ತು. ಅಲ್ಲಿಂದ ಹಾಗೆ ಮಾರ್ಕೆಟ್ಗೆ ಹೋಗಬೇಕಿತ್ತು, ಮಾರ್ಕೆಟ್ಗೆ ಹೋದ್ವಿ. ಇದು ಮಾರ್ಕೆಟಿಂದು ಹೂವಿಂದು ಮಂಡಿ. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು ಅಲ್ಲಿ ಮುಗಿಸ್ಕೊಂಡು ಅದೇ ರೀತಿ ಒಂದು ಪಾರ್ಲರ್ಗೆ ಹೋಗಬೇಕಿತ್ತು. ಪಾರ್ಲರಲ್ಲಿ ಐಬ್ರೋ ಮತ್ತು ಫೇಶಿಯಲ್ ಮಾಡಿಸ್ಬೇಕಿತ್ತು. ಮಾಡಿಸ್ಕೊಂಡು ಅಲ್ಲಿ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಅಷ್ಟರೊಳಗೆ ಒಂದು ಕೊರಿಯರ್ ಬಂದಿತ್ತು ವೀಡಿಯೋ ಮಾಡೋದಕ್ಕೆ. ಇದು ಮಿಷಿನಿಗೆ ಹಾಕ್ಕೊಂಡು ಇದು ಮಾಡೋಂಥದ್ದು. ಚೆನ್ನಾಗಿತ್ತು ಪ್ರಾಡಕ್ಟು, ಅದನ್ನು ಬಂದಿತ್ತು, ಹಂಗಾಗಿ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು. ತುಂಬ ಚೆನ್ನಾಗೈತೆ ಪ್ರಾಡಕ್ಟು. ಮೀಶೋದಲ್ಲಿ ಬುಕ್ ಮಾಡಿದ್ದು, ಕಡಿಮೆ ರೇಟು. ಮೀಶೋದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಕಡಿಮೆ ಇರುತ್ತೆ ಪ್ರಾಡಕ್ಟು, ತುಂಬ ಚೆನ್ನಾಗೂ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವೀಡಿಯೋ ಇದು. ಪ್ಲೀಸ್ ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.